ಹೌದು,
ಆಹಾ,
ಆಂಜನೇಯ ಬಾಣ. ಶ್ರೀರಾಮಚಂದ್ರ ದೇವರೇ, ನಮಸ್ಕರಿಸಿ.
ಧೀರನೇ, ನಿನಗೆ ಕಲ್ಯಾಣವಾಗಲಿ, ಮೇಲಕ್ಕೆ ದೇಳುವಂತಾತನಾಗು.
ಶ್ರೀರಾಮಚಂದ್ರ ದೇವರೇ, ಸೀತಾಮಾತೆ.
ಹೇ ಆಂಜನೇಯನೇ,
ಆ ಹೇ ರಾಘವೇಂದ್ರರೇ,
ನೀನು ಹೋದ ಕಾರ್ಯವೇನಾಯಿತೈ ಧೀರ ಮಾರುತನೇ?
ಶ್ರೀರಾಮಚಂದ್ರ, ಸೀತಾಮಾತೆಯನ್ನು ಕಂಡು
ಆ ಹೇ ಶ್ರೀರಾಮಚಂದ್ರ ದೇವರೇ, ಸೀತಾ ಮಾತೆಯನ್ನು ಕಂಡೆನು. ಆಕೆಯು ಲಂಕಾದ್ರಿಯಲ್ಲಿ ಅಶೋಕವನದಲ್ಲಿ ಶೋಕಿಸುತ್ತಾ ದುಃಖಿಸುತ್ತಾ ಕುಳಿತಿರುವರು.
ಜಾನಕಿಯ ಪ್ರಾಣದಿಂದಲೇ
ಆಹಾ, ಜಾನಕಿಯ ಪ್ರಾಣದಿಂದಿರುವಳೆ, ಆಕೆಯೊಡನೆ ಮಾತನಾಡಿದೆಯಾ?
ಆಕೆಯೊಡನೆ ಮಾತನಾಡಿದರು.
ಆ ಹೇ ರಾಘವೇಂದ್ರ, ಆಕೆಯ ಜೊತೆಗೆ ಮಾತನಾಡಿದರು, ಕ್ಷೇಮದಿಂದಿರಲು.
ಕ್ಷೇಮದಿಂದಿರುವರು. ಕಡೆಗೆ ನಿಮ್ಮ ಮುದ್ರಿಕೆ
ಕಡೆಗೆ ನಿಮ್ಮ ಮುದ್ರಿಕೆಯನ್ನು ಕೊಟ್ಟೆನು.
ಇಗೋ ಈ
ಇಗೋ ಈ ಚೂಡಾರತ್ನವನ್ನು ಕೊಟ್ಟಿರುವಳು. ಇಗೋ ತೆಗೆದುಕೊಳ್ಳಿರಿ.
ಆಹಾ, ಸಂತೋಷವಾಯಿತು.
ಆ ಸಂತೋಷವಾಯಿತು.
ಆಂಜನೇಯನೇ ಪ್ರಿಯ ಜಾನಕಿ ಮತ್ತೇನು ಹೇಳಿದರು?
ಆಂಜನೇಯನೇ, ಎನ್ನ ಪ್ರಿಯ ಜಾನಕಿಯು ಮತ್ತೇನು ಹೇಳಿ ಕಳಿಸಿದಳೈ ಧೀರ ಮಾರುತನೇ?
ಆ ಹೇ ರಾಘವೇಂದ್ರರೇ,
ಶ್ರೀರಾಮಚಂದ್ರನೇ, ಆಕೆಯ ಕುಶಲ ವಾರ್ತೆಯನ್ನು ತಿಳಿದು
ಆ ಹೇ ಶ್ರೀರಾಮಚಂದ್ರ ದೇವರೇ, ಆಕೆಯ ಕುಶಲ ವಾರ್ತೆಯನ್ನು ತಿಳಿದು
ಒಂದು ಮಾಸದ
ಹ
ಒಂದು ಮಾಸದ ಒಳಗಾಗಿ ಬಿಡಿಸಿಕೊಂಡು ಬರಲು ಆಜ್ಞಾಪಿಸಿರುವಳು.
ಬಿಡಿಸಿಕೊಂಡು ಆಂಜನೇಯನೇ, ಈ ದಿನ ನಮಗೆ
ಆಂಜನೇಯನೇ, ಈ ದಿನವು ನಮಗೆ ಪರಮಾನಂದವನ್ನುಂಟು ಮಾಡಿದೆ.
ಸುಗ್ರೀವನೇ, ಮುಂದಿನ
ಹೇ ಲಕ್ಷ್ಮಣನೇ, ಮುಂದಿನ ಕಾರ್ಯವನ್ನು ಹೇಳಬೇಕಲ್ಲವೇ?
ಹ
ಸ್ವಾಮಿಯೇ, ವಾನರ ಸೈನ್ಯವೆಲ್ಲವೂ ಸಿದ್ಧವಾಗಿರುವುದು. ಸಂತೋಷವಾಯಿತು.
ಸಂತೋಷವಾಯಿತು.
ಹ
ಹೇ ತಮ್ಮ ಲಕ್ಷ್ಮಣ, ನಿನ್ನ ಆಲೋಚನೆ ಏನಿರುವುದೈ ಸೌಮಿತ್ರ?
ಹ
ಇನ್ನು ವಿಳಂಬ ಬೇಕೆ?
ಇನ್ನು ವಿಳಂಬ ಬೇಕೆ?
ಹ
ಕೂಡಲೇ ಜಯಭೇರಿಯನ್ನು ಬಾರಿಸು.
ಕೂಡಲೇ ಸುಗ್ರೀವನೇ, ನಾಳೆ ಸೂರ್ಯಾಸ್ತದೊಳಗಾಗಿ
ಹೇ ತಮ್ಮ ಲಕ್ಷ್ಮಣ, ನಾಳೆ ಸೂರ್ಯೋದಯದೊಳಗಾಗಿ ಸೈನ್ಯ ಸಮೇತ ವರ್ಗವಂತವರಾಗಿರಿ, ಆ ಲಂಕಾ ಪಟ್ಟಣಕ್ಕೆ ಹೋಗುವ.
ಸೈನ್ಯ ಸಮೇತ ಸುಗ್ರೀವನೇ, ನೋಡಿದೆಯಾ ಈ ಸಮುದ್ರವನ್ನು ದಾಟುವ
ಹೇ ತಮ್ಮ ಲಕ್ಷ್ಮಣ, ನೋಡಿದೆಯಾ ಈ ಸಮುದ್ರವನ್ನು?
ದಾಟುವ ಬಗೆಯನ್ನು ನಾನು ಹೇಗೆ ಮಾಡಲಿ?
ಶಿವ ಶಿವ, ದಾಟುವ ಬಗೆಯನ್ನು ನಾನು ಹೇಗೆ ಮಾಡಲಿ?
ಒಳ್ಳೆಯದು, ಒಳ್ಳೆಯದು.
ಆ ಒಳ್ಳೆಯದು.
ಎಲೈ ಎಲೈ, ಇದೇ ಬಾಣದಿಂದ
ಇದೇ ಬಾಣದಿಂದ ಈ ಸಮುದ್ರವನ್ನು ಇಬ್ಬಾಗವಾಗುವಂತೆ ಹೊಡೆಯುವೆನು.
ಶ್ರೀರಾಮಚಂದ್ರನೇ, ಬಾಣವನ್ನು ಪ್ರಯೋಗ ಮಾಡಬೇಡ. ನಿನ್ನ ವಾನರ ಸಮೇತ ಸೈನ್ಯವೇ ಕಟ್ಟಿದ್ದು, ಅವರ ಸಹಾಯದಿಂದ ನಿಮ್ಮನ್ನು ದಾಟಿಸುವ.
ಹಾಗೆ ಆಗಲಿ.
ಹಾಗೇ ಆಗಲಿ.
ಎಲೈ ವಾನರರೇ,
ಎಲೈ ವಾನರರೇ,
ಆ ಹೇ ರಾಘವೇಂದ್ರ,
ತೀವ್ರದಿಂದ ಸೇತುವೆಯನ್ನು ಕಟ್ಟುವಂತವರಾಗಿರಿ.
ತಮ್ಮ ಅಪ್ಪಣೆಯಂತೆ ಈಗಲೇ
ಆ ರಾವಣನ ಆಸ್ಥಾನಕ್ಕೆ ಹೊರಡುವ.
ಈಗಲೇ ಆ ದಶಕಂಠನಪುರಕ್ಕೆ ಸೇತುವೆಯನ್ನು ಸಿದ್ಧಗೊಳಿಸಬಹುದು.
ಇನ್ನ ಇಲ್ಲ, ಆರಕ್ಕೆ ಮುಗಿಬೋದು, ಐದುವರೆ ಆರಕ್ಕೆ.
ರಾಜಾಧಿರಾಜ ರಾಮಚಂದ್ರ ಮಹಾರಾಜ್,
ದ್ವಾರಪಾಲಕ, ಶಬ್ದ ಮಾಡಕ್ಕೆ ಕಾರಣವೇನು?
ಮಹಾರಾಜ, ರಾಮನು ಕಪಿ ಸೈನ್ಯ ಸಮೇತನಾಗಿ ಸಮುದ್ರ ತೀರದ ಬಂದು ಇಳಿದಿರುವನು. ನಿಮ್ಮನ್ನು ಯುದ್ಧಕ್ಕೆ ಬರ ಹೇಳಿರುವನು. ಏನು ಆ ರಾಮನು?
ಮಗ್ಲತ್ತ ಮಗ್ಲ.
ಏನು ಆ ರಾಮನ ಕಪಿ ಸೈನ್ಯ ಸಮೇತರಾಗಿ ಬಂದಿರುವುದು?
ಹೌದು ಸ್ವಾಮಿ, ಬಂದಿರುವನು.
ಶಬ್ಬಾಷ್, ಬಂದರ ಬರಲಿ.
ಎಲೈ ತಾತನೇ, ನನಗೆ ಅಪ್ಪಣೆಯನ್ನು
ಎಲೇ ದಾಸನಿಯ, ನನಗೆ ಅಪ್ಪಣೆಯನ್ನು ಕೊಡು ಕೊಡು.
ಅಲ್ಲಲ್ಲ, ಈ ಕ್ಷಣ ಮಾತ್ರದಲ್ಲಿ
ಅಲ್ಲಲ್ಲ, ಈ ಕ್ಷಣ ಮಾತ್ರದಲ್ಲಿ
ಆ ಕಪಿ ಸೈನ್ಯವನ್ನು ಯಾಪಕ್ಕೆ
ಆ ಕಪಿಸೈನ್ಯರನ್ನು ಯಮಪುರಕ್ಕೆ ಕಳಿಸಿಬಿಡುವನು.
ಆ ನರಾಧಮರಾದ ರಾಮ
ಆ ನರಧಮರನ್ನ ರಾಮ ಲಕ್ಷ್ಮಣರನ್ನು ನಿನ್ನ ಪಾದ
ನಿನ್ನ ಪಾದ
ಹ್ಮ್, ಅಲ್ಲೇ ಮಾಡಿ ಬಂದ.
ಸಮ್ಮುಖದಲ್ಲಿ ನಿಲ್ಲಿಸಿರುವನು.
ಅಪ್ಪಣೆಯನ್ನು ಕೊಡು ತಾತನೇ.
ಎಲ್ಲ ಇಲ್ಲಿ.
ಅಪ್ಪಣೆಯನ್ನು ಕೊಡು ಕೊಡು ತಾತನೇ, ಜಗದ ಇತಿಹಾಸನೇ.
ನಿನಗೆ ಜಯವಾಗಲಿ, ಹೋಗಿ ಬರುವಂತವನಾಗು.
ಎಲೈಯಾಗ್ರಜ,
ಎಲೈ ಹಾಗ್ರಜ,
ನನ್ನ ಮಾತನ್ನು ಲಾಲಿಸು.
ಎಲೈ ಹಾಗ್ರಜ, ನನ್ನ ಮಾತನ್ನು ಲಾಲಿಸು.
ನೀನೇ
ನೀನೇ ಸುಮ್ಮನೆ ಇದರ ವ್ಯಾಸಕ್ಕೆ ಹೋಗಬೇಡ.
ಆ ರಾಮನ
ಆ ಶ್ರೀರಾಮಚಂದ್ರ ಅಂದರೆ ಸಾಮಾನ್ಯ ಮನುಷ್ಯ ಮಾತ್ರದವನೇನಲ್ಲ. ಕೇವಲ ಆದಿನಾರಾಯಣ ರಾಮ ನಾಮದಿಂದಲೇ ಈ ಭೂಲೋಕದಲ್ಲಿ ಅವತರಿಸುವನು. ಹೀಗಿರುವಾಗ ಅವರೊಡನೆ ಹೋರಾಡಲು ಯಾರಿಂದಲೂ ಸಾಧ್ಯವಿಲ್ಲ.
ತಿಳಿದು ನೋಡು.
ತಿಳಿದು ನೋಡು, ನೀನೇನು ಅಲ್ಪಜ್ಞಾನಿಯಲ್ಲ. ಹೆಚ್ಚಿಗೆ ಏನ್ ಹೇಳುವುದು? ಪರಸ್ತ್ರೀಯರನ್ನ ಬಯಸಿದರೆ ಪಾಪ ಎಂದಿಗೂ ಬಿಡದು. ಸುಮ್ಮನೆ ಆ ರಾವಣನ ಆ ರಾಮನ ಮಡದಿಯನ್ನು ಅವರಿಗೆ ಒಪ್ಪಿಸಿ ಶರಣಾಗಿ ಬಿಡು.
ಇಲ್ಲ,
ಇಲ್ಲವಾದರೆ ನಿನ್ನ ವಂಶವೆಲ್ಲವೂ ನಾಶವಾಗುವುದು.
ಅಗ್ನಿಯನ್ನು ಉಡಿಯಲ್ಲಿ ಕಟ್ಟಿಕೊಂಡು
ಹ್ಮ್.
ಅಗ್ನಿಯನ್ನು ಉಡಿಯಲ್ಲಿ ಕಟ್ಟಿಕೊಂಡು ಬಂದಂತಾಗಿದೆ. ಆಕೆಯು ಸಾಮಾನ್ಯ ಸ್ತ್ರೀಯಲ್ಲ.
ನೀನು ಇಂಥ ಪಾಪಕ್ಕೆ ಹೋಗಬೇಡ.
ನೀನು ಇಂಥ ಪಾಪಕ್ಕೆ ಹೋಗಬೇಡ.
ಪರ ಸ್ತ್ರೀಯನ್ನು
ಪರಸ್ತ್ರೀಯರನ್ನ ಬಯಸಿದರೆ ಪಾಪ ಎಂದಿಗೂ ಬಿಡದು. ಸುಮ್ಮನೆ ಆ ರಾಮನ ಮಡದಿಯನ್ನು ಅವರಿಗೆ ಬಿಟ್ಟು ಶರಣಾಗಿ ಬಿಡಿರಿ.
ಥೂ ಥೂರನೆ.
ಥೂ ಥೂ ರಣ ಹೇಳಿ.
ನನ್ನ ಎದುರಿನೊಳು ನಿಂತು
ನನ್ನ ಎದುರಿನಲ್ಲಿ ನಿಂತು ನಾಚಿಕೆ ಇಲ್ಲದೆಯೇ ಅವನನ್ನು ಹೊಗಳುತ್ತಿರುವೆಲ್ಲ.
ನಾಚಿಕೆ ಇಲ್ಲದೆ ಲಜ್ಜೆಗೇಡಿಯೇ.
ಥೂ ಲಜ್ಜಿಗೇಡಿ.
ಅವನಿಂದ ಇಷ್ಟು ಅಪಮಾನವಾದರೆ
ಈ ಅವನಿಂದ ಇಷ್ಟು ಅಪಮಾನವಾದರೆ ರಂಡಿರೆಂದು ಮಾತನಾಡುತ್ತಿರುವೆಲ್ಲ.
ನೀನು ಹುಟ್ಟಿ ಬಾಳುವುದು ಯಾಕೆ?
ನೀನು ಹುಟ್ಟಿ ಬಾಳುವುದು ಏತಕ್ಕೆ?
ಅವನೇನು ನಾರಾಯಣನಂತೆ
ಅವನೇನು ನಾರಾಯಣನಂತೆ ನಾರುವ ಹೆಣ.